ಏನು ಆ ಮಗಳ ತಲೆ ಮ್ಯಾಲ ಗಡಿಗೆ ಹೊತ್ತು ಬರಾಸಿ ಈ ಕಡೆ ಹೊಂಟಿಯಲ್ಲ ಯಾಕ?
ಯಪ್ಪ, ನಾನು ಜಂಬಿಗೆ ಜಾತ್ರೆಗೆ ಹೊಂಟೀನಿ.
ಅಂದ್ರ ಅಲ್ಲಿನ ಗಡಿಗೆ ವ್ಯಾಪಾರ ಭಾಳ ಜೋರು ಐತೆ ಅಂದಂಗತ್ತ.
ಹ್ಞೂ ಯಪ್ಪ, ಆ ಜಂಬಿಗೆ ದೇವಸ್ಥಾನದ ಮುಂದ ಒಂದು ಬಿಸಿಲಿಲ್ಲದ ಬಾವಿ, ಹೆಸರಿಲ್ಲದ ಗಿಡ ಐತೆ ಅಂತ.
ಅಗ್ಗೋ ಅವನವನು ಅದು ಹೆಂಗಿರ್ತೈತಿ ಹೆಂಗಿರ್ತೈತಿ?
ಹ್ಞೂ ಯಪ್ಪ, ಆ ಜಂಬಗೇಶ್ವರ ದೇವಸ್ಥಾನದೊಳಗ ಹೊಸ ಗಡಿಗೆಯೊಳಗ ಅನ್ನ ಮಾಡಿಕೊಂಡು ಆ ದೇವರಿಗೆ ನೈವೇದ್ಯ ಹಿಡಿದು ಎಲ್ಲರೂ ತಮ್ಮ ಆಸೆಯನ್ನ ಪೂರೈಸ್ಕೊಂತಾರಂತ. ಅದಕ್ಕೆ ಅಲ್ಲಿಗೆ ಹೊಂಟೀನಿ ನೋಡ್ ನಾನು.
ನೋಡ್ತಂಗಿ, ಇಂಥ 21ನೇ ಶತಮಾನದೊಳಗೆ ಒಂದು ಸುಂದರವಾದ ಹುಡುಗಿ ತಲೆ ಮ್ಯಾಲ ಗಡಿಗೆ ಹೊತ್ತು ಟರ್ಬರ್ ಟರ್ಬರ್ ಹೊಂಟೈತೆ ಅಂತಂದ್ರೆ ಆ ಗಡಿಗ್ಯಾಗ ಅನ್ನ ಮಾಡೋ ಗಡಿಗ್ಯಾಗ ಸುಣ್ಣ ಮಾಡ್ತಾನೋ ಉಡಾಳ್ ನನ್ನ ಮಕ್ಕಳು ಭಾಳ ಅದಾರ ಇಲ್ಲಿ.
ಅಂಥವ್ರಿಗೆಲ್ಲ ಎದುರು ಪೈಕಿ ನಾನಲ್ಲಪ್ಪ. ಅವ್ರೇನಾರ ನನ್ನ ಗಡಿಗೆಯೊಳಗ ಸುಣ್ಣ ಮಾಡಕ್ ಬಂದ್ರ ಅವರು ಚೊನ್ನ ಕಳೆದ ಅಲ್ಲೇ ಮಣ್ಣಾಗ ಮುಚ್ಚಿ ಮಾಡೋದು ನನಗೆ ಗೊತ್ತೈತಿ.
ಕೇಳಿಲ್ಲ, ಹಿಂದಕ್ಕ ನಿಮ್ಮ ಅವನು ಹಿಂಗ ಅಂತಿದ್ಲ, ನನಗೆಲ್ಲ ಗೊತ್ತೈತ್ ನಂಗೆಲ್ಲ ಗೊತ್ತೈತೆ ಅಂತಿದ್ಲ. ಸಂಜೆ ಮುಂದೆ ಹೋಗಿಬಿಟ್ಲಾಕೆ ಸುಡಗಾಡ್ ಕಾಯ್ಲಕ್ಕ.
ಆ ಯಪ್ಪ, ಹಂಗಾದ್ರ ನಿನ್ನ ಜೀವನದ ಹೊಳಿ ಏನ ಸರಿಯಾಗಿ ಹೊಳಿ ದಾಟಿಲ್ಲ ಅಂದಂಗಾತು.
ದಾಟುದಟ್ಟ ಯಾಕುವ, ಹಿಂದಕ್ಕೆ ನಿಮ್ಮ ಅವನ ಹರಿಯದಾಗ ಹಳೆ ತಾನಕ್ಕೆ ಹೋಗಿ ಕೋಟ್ ಹರಿಸ್ಕೊಂಬಂದಿನ
ಅದ್ಹೆಂಗಾತಪ್ಪ?
ನೋಡ್ತಂಗಿ. ಅಮಾಸಿ ಕತ್ತಲ ಗುಯ್ ಅಂತಿತ್ತು ನಿಮ್ಮ ಅಪ್ಪನ ಪೌರುಷ.
ಯವ್ವ, ಹಾ
ನಿಮ್ಮ ಅವ್ವನ ಹೊಸ ವರ್ಷ ಹತ್ತಿಸ್ಬೇಕಂತ ಹೇಳಿ ಹತ್ತನ್ಯಾಗ 8ಕ್ಕೆ ಕಂಠ ಮಠ ಕುಡುದ ಎಡವಟ್ಟು ಕಟ್ಗೇರಿ ದಾರಿ ಹಿಡಿದ ಬನ್ನಿ.
ಹಾ
ಮುಂದೆ ಬಂದು ಕೊಕಟ್ನೂರಾಗ ಮಾಮನ ಕೈಯಾಗ ಸಿಕ್ಕ ರೊಕ್ಕ ಕಳ್ಕೊಂಡು ಅವನ ಕಡೆ ಒದಸ್ಕೊಂಡು ತುಂಗಳ ಸಾವಳಿಗೆ ದಾರಿ ಹಿಡಿದು ಹೊಂಟಿದ್ನಿ ತಂಗಿ. ತುಂಗಳಕ್ಕೆ ಬನ್ನಿ ಮತ್ತು ಕತ್ಲಿನ ಆತ.
ಯಪ್ಪ, ಹಂಗಾರ ನೀನ್ ಹಳೇತನ ಅಲ್ಲೇ ಪಿಕ್ ಜಾಲಿ ಕಂಟಿ ಕಳ್ಳಿ ಸಾಲ್ಯಾಗ ಮುಗಿತಂದಂಗಾತು.
ಏ ಕೇಳು ತಂಗಿ, ಮುಂದೆ ತುಂಗಳದಾಗ ಬಂದ ಚಾ ಕುಡಿದ್ನಿ.
ಹಾ
ಚಾ ಕುಡಿಯಕ್ಕೆ ರೊಕ್ಕ ಹುಡುಕಾಡ್ತಾನೆ, ಬಿಲ್ ಕೊಡಕ್ಕೆ ಕಿಶಾಗ ರೊಕ್ಕಿಲ್ಲ. ಅವನ ಕಡೆ ಸಿಕ್ಕಂಗ ಒದಸ್ಕೊಂಡು ಸಾವಳಿಗೆ ದಾರಿ ಹಿಡದ ಬನ್ನಿ. ನನಗೆ ಭಾಳ ಹೊಟ್ಟೆ ಸಿತ್ತು.
ಅಯ್ಯಪ್ಪ, ಬುತ್ತಿನ ಮರ್ತ ಬಂದಿನಪ್ಪ ನಾ ಮನ್ಯಾಗ.
ಬುತ್ತಲ್ಲೋ ನವನ, ನಾ ಹಿಂದಕ್ಕೆ ಆಗಿದ್ದ ಕತೆ ಹೇಳಕತ್ತೀನಿ ಕೇಳ.
ಹಾ ಓ ಹಂಗ ಆತಪ್ಪ, ಹಂಗಾರ ಮುಂದೇನಾತ ಹೇಳು.
ಮುಂದೇನಾತ, ಸಾವಳಿಗ್ಯಾಗ ಬಂದು ಎರಡು ರೊಟ್ಟಿ ಕೇಳ್ರ ನೆಯ್ಯಾಗಿನ ಸೊಕ್ಕನ ಮಗನ ಅಂದ್ರ.
ಹಾ
ನಾ ಇನ್ನು ಇಲ್ಲೇ ನಿಂತಿನಪ್ಪ ಅಂತಂದ್ರೆ ಇವ್ರು ಮಣ್ಣು ಕೊಡ್ತಾರ ತಿಳಿದ ಟಕ್ಕೊಡ ಜಂಬಿಗೆ ಹದಿ ಹಿಡದ ಬನ್ನಿ. ಟಕ್ಕೊಡ ಕ್ರಾಸಿಗೆ ಬನ್ನಿ ಮತ್ತೆ ಕತ್ಲೆ ಆತ.
ಏನಾತಪ್ಪ ಮತ್ತ?
ಮುಂದೇನಾಕತ್ತೆ, ಮನಗಂಡ ಕೆಟ್ಟ ಟಕ್ಕೊಡ ಮಂದಿ ತಿರುವ್ಯಾಡಿ ಬಡದ ಕೈಕಾಲು ಮುರಿದ ತಂದು ಬೆಂಚಾಗ ಹೋಗುದು ಹೋದ್ರಿ ಇಲ್ಲಿ.
ಯಪ್ಪ, ಬಡದ್ ಹೋಗುದ್ರ ನಿನ್ನ?
ಅಲ್ಲಿ ಬೆಂಚಾಗ ಬಡ್ದು ಹೋಗುದ್ರ.
ಹಂಗಾರ ಅವತ್ತು ರಾತ್ರಿ ನಿದ್ದೆ ಆಗಿಲ್ಲ ಅಂದಂಗ ಆತ್ ನಿಂದು.
ಅಯ್ಯಯ್ಯೋ, ನಿದ್ದೇನಾಕತಿ? ಅವನವನ್ನ ಬರೀ ತಿರುಗಾಡಿ ಬಂದು ಊರುಗಳ ಕನಸಿನಾಗ ಬಂದು ನಿದ್ದೆ ಯಾವಾಗ ಹತ್ತತೆ?
ಹಂಗಾರ ಅವ್ರ ಅಳಿಗರ ಪರಿಸ್ಥಿತಿ ಹಂಗೈತಿಯಪ್ಪ ಈಗ?
ಈಗ ನೋಡ್ತಂಗಿ, ಆ ಹಳ್ಳಿಗಳ ಪರಿಸ್ಥಿತಿ ಹೆಂಗೈತೆ ಅಂತಂದ್ರ, ಬಂದ ಭಕ್ತರ ಇಷ್ಟವನ್ನೆಲ್ಲ ಪೂರೈಸ್ಲಾಕ ಅಲ್ಲಿ ಶ್ರೀ ಗುರು ಶ್ರದ್ಧಾನಂದನಾಗಿ ಹುಟ್ಟಿ ಬಂದಿದ್ದಾನ. ಹುಟ್ಟಿ ಬಂದ ಅವನ ಪಾದದ ಧೂಳಿನಿಂದ ಆ ಹಳ್ಳಿಗಳನ್ನೆಲ್ಲ ಪಾವನ ಮಾಡಿಬಿಟ್ಟಿದ್ದ ಅಂತಂಗಿ.
ಯಪ್ಪ, ಹಂಗಾದ್ರ ಶ್ರೀ ಗುರು ಇನ್ನೂ ಅಲ್ಲೇ ಅದಾನನು?
ಅಯ್ಯೋ, ಅಲ್ಲೇ ಅದಾನಂತ ಕೇಳ್ತೀಯನ? ಇರು 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕೋತ್ ಬಡವ ಶ್ರೀಮಂತ ಭೇದ ಭಾವ ಮಾಡಲಾರ್ದ, ಜಾತೀಯತೆ ಭೇದ ಭಾವ ಮಾಡಲಾರ್ದ, ಎಲ್ಲರಿಗೂ ಸಮನಾಗಿ 10 ಸಲ ಕಲ್ಪತರು ಆಗಿ ಈ ಜೀವಂತಿ ನಾಡಿನೊಳಗೆ ಇನ್ನೂ ಅದಾನವ.
ಹಂಗಾರ ಅವನ ನಿನ್ನ ಭೇಟಿ ಯಾವಾಗ್ಯಪ್ಪ?
ನೋಡ್ತಂಗಿ, ನಾಳೆ ಜಂಬಿಗೆಯನ್ನು ಊರಾಗ ಪಟ್ಟದ ಆನೆ ಮೇಲೆ ಆ ನಮ್ಮ ದಿಟ್ಟ ಗುರುವಿನ ಮೆರವಣಿಗೆ ಐತಿ. ಅಲ್ಲೇ ಆ ಗುರುವಿನ ಆಶೀರ್ವಾದದಿಂದ ಅನೇಕ ಕರ್ನಾಟಕ ಅಭಿಮಾನಿಗಳಿಂದ ಹೆಸರು ಪಡೆದುಕೊಂಡು ನಾಟಕ ರೂಪದಲ್ಲಿ ಸಮಾಜ ಸುಧಾರಣೆ ಮಾಡ್ತಿರ್ತಕ್ಕಂತಹ ಕರ್ನಾಟಕ ಕವಿರಾಜರತ್ನ DR Poojary ಅವರು ನಾವು ಇಬ್ಬರು ಅಲ್ಲಿಗೆ ಹೊಂಟಿವಿ. ನೀನು ಬರ್ತೀನಿ ಬಾ.
ಯಪ್ಪ, ಆ ಶ್ರೀ ಗುರುವಿನ ಪವಾಡದಿಂದ ಅಂತ ದೊಡ್ಡ ದೊಡ್ಡ ಕವಿಗಳೆಲ್ಲ ದೊಡ್ಡವರಾಗ್ಯಾರ ಅಂದಮೇಲೆ ನನಗೂ ಕೂಡ ಪವಾಡ ಕೇಳಿ ಅವ್ರ ಆಶೀರ್ವಾದ ಪಡ್ಕೋಬೇಕು, ನಾನು ದೊಡ್ಡಕ್ಕಾಗಬೇಕು ಅಂತ ಹೋಗಬೇಕಾ ಯಪ್ಪ ಅಲ್ಲಿಗೆ?
ನೋಡ್ತಂಗಿ, ನಾ ಅಂತೂ ಅಲ್ಲಿಗೆ ಹೊಂಟೀನಿ. ನೀ ಬರ್ತಿದ್ದಿ ಬಾ, ಇಲ್ಲ ಅಂತಂದ್ರೂ ಬಾ, ಹೋಗೋಣ.
ಆಯ್ತು ನಡೆಯಪ್ಪ, ನೀವು ಹೋಗ್, ನಾ ಹಿಂದೆ ಬರ್ತೀನಿ. ಹೆಂಗೈತ್ ನೋಡ್ರಿ ನಮ್ಮ ಅಪ್ಪನ ಅಕ್ಕಿಗತ್ತ, ಅದಕ್ಕ ಅಂತೀನಿ ಮಗ.
ಬಿದ್ದಂಗ ಸೂರ್ಯನ ಕಿರಣ, ತೇಜ ಏರಿರ ನಮ ಸುವರ್ಣ, ಬೆರಕಿ ಬಾಳ ಬದಾಮಿ ಹಣ್ಣ ಹೊಡಿತಾಳ ನೋಡ ಆಕಿ ಕಣ್ಣ, ಗೊಂಗ ಹಿಡಿಸಿ ಬಿಟ್ಟಳು ನಮ್ಮ ಗೆಳೆಯರಣ, ಗೊಂಗ ಹಿಡಿಸಿ ಬಿಟ್ಟಳು ನಮ್ಮ ಗೆಳೆಯರಣ.
ಹೌದ ವಾ ಆಹಾ ಹೌದಾ?
ಬಿದ್ದಂಗ ಸೂರ್ಯನ ಕಿರಣ, ತೇಜ ಏರಿರ ನಮ್ಮ ಸುವರ್ಣ, ಬಿದ್ದಂಗ ಸೂರ್ಯನ ಕಿರಣ. ಸೂರ್ಯ.
ಕೊಟ್ಟ ಕಳಸಿನಿ ಲವ್ ಲೆಟರ, ಅದ್ರಾಗ ಬರೋದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದ್ರಾಗ ಬರೋದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಬರಲಿಲ್ಲ, ಲವ್ ಲೆಟರ್ ಮುಟ್ಟದ ಇಲ್ಲ.
ಬದಾಮಿ ಪೋರಿ ಬಂದೀನಿ ಹಾರಿ, ತಿರ್ಗಿಸ್ಬೇಡ ನೀ ಮಾರಿ, ಹುಡುಗಿ ತಿರ್ಗಿಸ್ಬೇಡ ನೀ ಮಾರಿ.
ಹೌದಾ?
ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೌವಾರಿ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೌವಾರಿ, ಹುಚ್ಚಿಡಿಸಬೇಡ ಈ ಪೋರಿ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ.
ನಿಮ್ದೈತಿ ಸರ್ಕಾರ, ನಿಮ್ದ ಕಾಂಗ್ರೆಸ್ ಸರ್ಕಾರ, ನಿಮ್ಮಪ್ಪ ಸೌಕಾರ, ನಿಮ್ದ ಕಾಂಗ್ರೆಸ್ ಸರ್ಕಾರ.
ಹೌದಾ?
ನನ್ನಂತ ಬಡವನ ಗೆಲೆ ಮಾಡ್ತಾರ ದರಿಕಾರ.
ಸಾಕು, ಹಿಂದೇನ ಪ್ರವೇಶ ಬಂದಿಲ್ಲ ಅಂತ ಗುಮ್ಮಾಕತ್ತಾರ ಅವ್ರು ಹಾಕಿ.
ಏನಿದೆಲ್ಲ ರಸ್ತಾದ ಗಡಿಗೆ ಗಲಾಟೆ. ಓ ಬಾಯಿ, ಸಾಯಂಕಾಲ 4ರಿಂದ ಜಾತ್ರೆಗ ಕರ್ಫ್ಯೂ ಜಾರಿ ಮಾಡ್ಯಾರ. ಯಾಕ ಕಂಪ್ಲೇಂಟ್ ಮಾಡಿ ದಂಡ ಬರೀಲೇನ?
ಓ ಬರ್ರಿ ಶ್ರೀಮಾನ್ ಶ್ರೀ ಸೇದು ಬೀಡಿಯವ್ರೇ, ನಮಸ್ಕಾರ.
ನಮಸ್ಕಾರ.
ನೀವೇನ್ರಿ ಲಂಡ ಚುಣ್ಣ ಹಾಕಿ ಗಂಡ ಡ್ಯೂಟಿ ಮಾಡ್ಬೇಕಾದವ್ರು ಈ ನಮನಿ ದಂಡ ಕೇಳ್ತಿರಲ್ಲ ಯಾಕ?
ಏ ಚೋಕ್ರಿ ನೋಡ, ನಂದು ಯಾವ್ದೈತಿ ಈಗ ನೌಕ್ರಿ. ನೀ ಹಿಂಗ ನನ್ನ ಮುಂದೆ ಭಾಳ ಹಾರಾಡಿದಿ ಅಂದ್ರ ಹಾಕ್ ನಾ ನಿನ್ನ ಪೊಲೀಸ್ ಸ್ಟೇಷನ್ ಚಾಕ್ರಿ.
ಅಂದ್ರ ನಾ ನಿಮಗೀಗ ಲಂಚ ಕೊಡ್ಬೇಕು ಅಂದಂಗಾತ.
ಕೊಂಚ ನಿನ್ನ ಪತ್ತ ಕೇಳಿದ್ರ ಸಾಕ, ನಿನಗ ಗೊತ್ತಾಕೈತಿ ಹತ್ತು ಮಂಚ. ನಾ ಎಲ್ಲಿ ಹೇಳಿದಂಗ ಒಪ್ಲಿಕ್ಕ ಆಕೈತೆ ನಿನ್ನ ಮೋತ್ ಕರಿ ರೊಟ್ಟಿ ಹಂಚ.
ಇವ ಮಂಡ ಪೊಲೀಸ್ ನನ್ನೇನು ಹಂಗ ಬಿಡೋಂಗ್ ಕಾಣಲ್ಲ. ಮಾಡ್ತೀನಿ ನೋಡ್ರಿ ಹಿಂಗ್ ಮಜಾ. ರೀ ರೀ
ಯಾರಿ ಯಾರಿ?
ನೀವ ರೀ ಮವರ ಮಮ್ಮ ಮವ ಮವ.
ಅಯ್ಯೋ, ಈ ಪೊಲೀಸ್ ಮನಾಗೆದ್ದ ಹೆಣ್ಣೆ ಮೈಕೈ ನಡುವಂಗ ಕರೆಂಟ್ ಶಾಖ ಹೊಡೆದಂಗ ಆತ್ಲ ಒಮ್ಮೆ ಇದ್ದ ಕಟ್ನ್ಯಾಗ ಒಂದು ಹೋಗಿಲ್ಲ.
ಅದಕ್ಕ ಅಂತೀನ್ರಿ, ನಮ್ಮತ್ತ ಹೆಂಗಸರ ಹತ್ರ ಇರೋದ ಫುಲ್ ಪವರ್ ಬ್ಯಾಟ್ರಿ ಚಾರ್ಜಿಂಗ್ ಆದದ್ದು. ಅದು ಏನಾರ ಇವ್ರಿಗೆ ಟಚ್ ಆತು ಅಂದ್ರ ನಮಗ ಲಾಟ್ರಿ ಹೊಡೆದಂಗ. ಹಂಗಂತೀರಿ ಮವರ್ಯ? ಯಾಕ ಯಾಕ
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ ಹೊಸದರತವ ಕೂದಲ.
ಅದಕ್ಕ ಕೂದ್ಲ ಬಿಟ್ಕೊಂಬಂದಿಲ್ಲ.
ಕೆಂಪಾನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಸೌಕಾಸ ನೋಡಾಕಿ. ಶಾಂಪು ಯಾವ್ದು ಯೂಸ್ ಮಾಡ್ತೇನೆ?
ನಂದನ
ಹ್ಞೂ, ನಿಂದ.
ನಂದು ಬಿಳೇದು ಕ್ಲಿನಿಕ್ ಪ್ಲಸ್.
ಡವ್ ಹಚ್ಕೊಲ್ಲನ?
ನಮ್ಮದು ಕರೆದೈತದೆ.
ಅದ ನೀವ ಇಟ್ಕೋರಿ.
ಚಿಕ್ಕ ಚಿಕ್ಕ
ಚಿಕ್ಕ ಹಂಗಾರ ನೋ ಮರೆ.
ಹೊರಗೆ.
ಹೋಗೋಣ?
ಹೋಕ್ಯಾ?
ರೈಟ್, ಬಾ, ಇಬ್ಬರು ಕೂಡ ಹೋಗೋಣ ಬಾ.
ಹೋಗೋಣತ್ಯಾ?
ಮತ್ತೇನ್ ಮಾಡೋಣ?
ನೋಂದ್ ಒಗೀತಿ ಅತ್ ಮಾಡೀನಿ.
ಏನೊಂದು ಜಾಡ್ಸ.
ನೋಂದ್ ಒಗಿಯ.
ನೋಡಲ್ಲ.
ಏ ಬೇಯ್ಲತ್ತಾರು, ಹೋಗೋಣ ಬಾ.
ಬಾ ಮತ್ತೆ.